ಸಂಸ್ಕಾರ ಸಂಸ್ಕೃತಿಯಲ್ಲಿ ದೃಷ್ಟಿದೋಷ ಪರಿಹಾರ. ಮೂರು ರಸ್ತೆ ಸೇರುವಂತಹ ಜಾಗದಲ್ಲಿ ಸಾಧಾರಣವಾಗಿ ಸಾಯಂಕಾಲದ ಸಂದರ್ಭದಲ್ಲಿ ಓಡಾಡಬಾರದು ಅಂತ ಹೇಳ್ತಾರೆ ಹಿಂದಿನವರು. ಆ ಮೂರು ರಸ್ತೆ ಸೇರುವ ಜಾಗದಲ್ಲಿ ಏನಾದರೂ ತೊಂದರೆಗಳನ್ನು ಮಾಡ್ತಾರೆ, ತೊಂದರೆಗಳು ಇರ್ತದೆ ಅಥವಾ ತೊಂದರೆ ಕೊಡುವಂತಹ ದುಷ್ಟಶಕ್ತಿಗಳ ದೃಷ್ಟಿ ಇರ್ತದೆ ಹೇಳುವಂತಹ ಕ್ರಮದಲ್ಲಿ ಹಿಂದಿನವರೆಲ್ಲರೂ ಸಹಿತವಾಗಿ ನಮಗೆ ತಿಳಿಸ್ತಾ ಇದ್ರು, ಮೂರು ರಸ್ತೆ ಸೇರುವ ಜಾಗಕ್ಕೆ ಹೋಗಬೇಡಪ್ಪ, ಸಂಜೆ ಆಯಿತು, ಮುಚ್ಚಂಜೆ ಆಯಿತು. ನಾವು ಆಕಸ್ಮಿಕವಾಗಿ ಪ್ರಯಾಣವನ್ನು ಮಾಡುವಂತಹ ಸಂದರ್ಭದಲ್ಲಿ ಮೂರು ರಸ್ತೆ ಸೇರುವ ಜಾಗದಲ್ಲಿ ಪ್ರಯಾಣವನ್ನು ಮಾಡಿದ್ವಿ ಅಂತ ಇಟ್ಟುಕೊಳ್ಳೋಣ. ಆ ಸಂದರ್ಭದಲ್ಲಿ ವಿಶೇಷವಾಗಿ ಕೆಲವರು ಏನು ಮಾಡಿರ್ತಾರೆ, ದೃಷ್ಟಿ ತೆಗೆಯುವುದಕ್ಕೋಸ್ಕರವಾಗಿ ಮೊಟ್ಟೆಯನ್ನು ಒಡೆದಿರ್ತಾರೆ, ಕೆಲವರು ನಿಂಬೆಹಣ್ಣನ್ನು ಹಾಕಿರ್ತಾರೆ, ಕೆಲವರು ಕೆಂಪು ನೀರನ್ನು ಹಾಕಿರ್ತಾರೆ, ಕೆಲವರು ಕೆಂಪಾದ ವಸ್ತುಗಳನ್ನೇ ಹಾಕಿರ್ತಾರೆ, ಕೆಲವರಂದು ಉಪ್ಪನ್ನು ಹಾಕಿರ್ತಾರೆ ಅಥವಾ ಸಾಸಿವೆ ಕಾಳನ್ನು ಹಾಕಿರ್ತಾರೆ ಅಥವಾ ಇನ್ನಿತರೆ ಮೆಣಸು ಇತ್ಯಾದಿಗಳನ್ನು ಹಾಕುವವರಿದ್ದಾರೆ, ದೃಷ್ಟಿ ತೆಗೆದು ಹಾಕುವವರಿದ್ದಾರೆ. ಅಂಥದ್ದನ್ನು ಆಕಸ್ಮಿಕವಾಗಿ ನಾವು ಮೆಟ್ಟಿದ್ವಿ ಅಥವಾ ದಾಟಿದ್ವಿ, ಆಗ ನಮಗೇನಾದರೂ ಅಂಟಿಕೊಳ್ಳುವಂತಹ ಸಾಧ್ಯತೆ ಇರ್ತಕ್ಕಂತಹದ್ದು. ಅವರು ದೃಷ್ಟಿ ತೆಗೆದು ಹಾಕಿದ್ದು ನಮಗೆ ಅಂಟಿಕೊಳ್ಳುವಂತಹ ಸಾಧ್ಯತೆ ಇರ್ತದೆ. ಅದರಿಂದ ಎಷ್ಟೋ ಬದಲಾವಣೆಗಳಾಗ್ತದೆ. ದೇಹ ಬಲಿಷ್ಠವಾದಂತಹ ದೇಹ ಕೃಷಿಸಿ ಹೋಗುವಂತಹ ಸಾಧ್ಯತೆ ಇರ್ತದೆ. ಮುಖದಲ್ಲಿ ವರ್ಚಸ್ಸು ಬದಲಾವಣೆಯಾಗುವಂತಹ ಸಾಧ್ಯತೆ ಇರ್ತದೆ. ಕೆಲವರಿಗೆ ಊಟವೇ ಸೇರುವುದಿಲ್ಲ, ಕೆಲವರಿಗಂತೂ ನಿದ್ದೆ ಬೀಳುವುದಿಲ್ಲ. ನಿದ್ದೆಯಲ್ಲಿ ಕೆಟ್ಟ ಕೆಟ್ಟ ಸ್ವಪ್ನಗಳು ಬರ್ತದೆ. ಆತನ ಮೂಲಕವಾಗಿ ಕನವರಿಸ್ತಾ ಇರ್ತಾರೆ, ಕೂಗುತ್ತಾ ಇರ್ತಾರೆ, ನಿದ್ದೆಗಣ್ಣಿನಲ್ಲಿ ಎದ್ದು ಓಡ್ತಾ ಇರ್ತಾರೆ. ಇದೆಲ್ಲವೂ ಸಹಿತವಾಗಿ ನಡೆಯುವಂತಹ ಸಾಧ್ಯತೆ ಇದೆ. ಅದರ ಪರಿಹಾರಕ್ಕೆ ಏನು ಮಾಡಬೇಕಾಗಿದ್ರೆ, ಇದಕ್ಕೆ ಸಂಸ್ಕಾರ ಮತ್ತು ಸಂಸ್ಕೃತಿ ಏನು ಹೇಳ್ತದೆ, ಅದಕ್ಕೆ ಹಿರಿಯವರು ಒಂದು ಮಾರ್ಗವನ್ನು ಹಾಕಿಕೊಟ್ರು. ಅಂತಹ ಸಂದರ್ಭ ಇದ್ದಲ್ಲಿ ಮನೆಯ ಹೊರಭಾಗದಲ್ಲೇ ನಿಂತು ಮನೆಯಿಂದ ಒಳಗೆ ಪ್ರವೇಶ ಮಾಡುವುದಕ್ಕಿಂತಲೂ ಮುಂಚಿತವಾಗಿ ಸ್ನಾನವನ್ನು ಮಾಡಿಕೊಂಡು ಶುದ್ಧರಾಗಿ ಮನೆಯ ಒಳಗೆ ಬರಬೇಕು. ಜೊತೆಯಲ್ಲಿ ವಿಶೇಷವಾಗಿ ಮನೆಯಲ್ಲಿ ವಿಭೂತಿಯೋ ಅಥವಾ ದೇವತಾ ಸ್ಥಾನದಿಂದ ತಂದಿರತಕ್ಕಂತಹ ಭಂಡಾರವೋ, ಕುಂಕುಮ ಅಲ್ಲ, ಕುಂಕುಮಕ್ಕೆ ಅದಕ್ಕೆ ಭಂಡಾರ, ದೇವತಾ ಸ್ಥಾನದಿಂದ ತಂದಿರತಕ್ಕಂತಹದ್ದು ಭಂಡಾರ, ಆ ಭಂಡಾರವೋ ಅಥವಾ ದೇವತಾ ಪ್ರಸಾದವೋ ಈ ರೀತಿಯಲ್ಲಿ ಮಾಡುವುದರಿಂದ ನಮಗೆ ಹಿಂದಿನವರು ಹಾಕೊಟ್ಟದ್ದು ಅದನ್ನೇನು ಉಲ್ಲೇಖ ಎಲ್ಲೂ ಇಲ್ಲ ಈ ರೀತಿ ಮಾಡಿ ಅಂತ. ಈಗೆಲ್ಲ ಪುಸ್ತಕಗಳಲ್ಲಿ ಉಲ್ಲೇಖ ಮಾಡ್ತಾ ಇದ್ದಾರೆ, ಇಲ್ಲ ಅಂತಲ್ಲ. ಆದರೆ ಈ ರೀತಿಯಲ್ಲಿ ಮಾಡಿಕೊಳ್ಳುವುದರಿಂದ ಆ ದೃಷ್ಟಿದೋಷ ಪರಿಹಾರವಾಗ್ತದೆ ಹೇಳುವಂತಹದ್ದನ್ನು ಹಿಂದಿನವರು ಹಾಕಿಕೊಟ್ಟಿದ್ದಾರೆ. ಇದೊಂದು ಸಂಸ್ಕೃತಿ. ಜೊತೆಯಲ್ಲಿ ಇದರಲ್ಲಿ ಸಂಸ್ಕಾರ ಹೇಗೆ ಅಂದರೆ ಶುದ್ಧತೆಯಿಂದ ಮಾಡುವುದೇ ಸಂಸ್ಕಾರವಾಗಿರ್ತಕ್ಕಂಥದ್ದು. ಸಚೈಲ ಸ್ನಾನ, ನಾವು ಈ ರೀತಿಯಲ್ಲಿ ಏನಾದ್ರು ಮೆಟ್ಕೊಂಡು ಬಂದ್ವಿ, ಆಗ ಸಚೈಲ ಸ್ನಾನ, ಯಾವ ಬಟ್ಟೆಯನ್ನು ಹಾಕ್ಕೊಂಡಿರ್ತೇವೆಯೋ ಆ ಬಟ್ಟೆ ಸಹಿತವಾಗಿ ಸ್ನಾನವನ್ನು ಮಾಡಬೇಕಾಗಿರ್ತಕ್ಕಂಥದ್ದು. ಸಚೈಲ ಸ್ನಾನ ಎಂದರೆ ಒಂದು ಕೊಡದಲ್ಲಿ ನೀರು ಎತ್ಕೊಳ್ಳೋದು, ನಮಗೆ ದೇಹದಲ್ಲಿ ಬಟ್ಟೆ ಎಲ್ಲ ಇರ್ತದೆ ಅಲ್ಲ, ಹಾಗೆ ಆ ಕೊಡದ ನೀರನ್ನು ತಲೆಗೆ ಹುಯ್ಕೊಳ್ಳೋದು. ಸಚೈಲ ಸ್ನಾನವನ್ನು ಮಾಡಿಕೊಂಡು ಶುದ್ಧರಾಗಿ ಬೇರೆ ವಸ್ತ್ರವನ್ನು ಧರಿಸಿ ಹಳೆಯ ವಸ್ತ್ರವನ್ನು ವಿಸರ್ಜಿಸಿ ನಾವು ಮನೆಯ ಒಳಗೆ ಬರುವುದು ಸಂಸ್ಕಾರ. ಅದು ಸಂಸ್ಕೃತಿ ಮತ್ತು ಸಂಸ್ಕಾರಕ್ಕೆ ಒಳಪಟ್ಟಿದೆ. ಈ ರೀತಿಯಲ್ಲಿ ಮಾಡಿಕೊಳ್ಳುವುದರಿಂದ ನಮಗೆ ಅಂಟಿದಂತಹ ಪರರ ಮಂತ್ರ ಮಾಟಾದಿಗಳಾಗಿರಲಿ, ದೃಷ್ಟಿದೋಷವಾಗಿರಲಿ, ಅದು ಸಂಪೂರ್ಣವಾಗಿ ನಿರ್ನಾಮವಾಗ್ತದೆ. ಮತ್ತೆ ಪುನಃ ಅದರ ದೃಷ್ಟಿ ಬೀಳಬಾರದು ಅಂತ ಅಥವಾ ಕೈಗೊಂದು ರಕ್ಷೆಯ, ಹಣೆಗೆ ವಿಭೂತಿಯ ಏನಾದರೂ ಮಾಡಿಕೊಂಡು ಬಿಟ್ರೆ ಆಗ ಯಾವ ಭಯವೂ ಇರೋದಿಲ್ಲ. ಇದನ್ನು ಮಾಡಿಕೊಳ್ಳಬಹುದು, ಮಾಡಿಕೊಳ್ಳುವುದರಿಂದ ಅನುಕೂಲ. ಒಮ್ಮೆ ಇದು ಭಯಂಕರವಾಗಿ ಏನಾದರೂ ಇದೆ ಅಂತಾದರೆ ಆಗ ಚಿಪ್ಪಿನಲ್ಲಿ, ಅದರಲ್ಲೂ ಗಂಡು ಚಿಪ್ಪು, ತೆಂಗಿನಕಾಯಿಯನ್ನು ಒಡೆದು ಅದರಲ್ಲಿ ಗಂಡು ಭಾಗ ಬೇರೆ, ಹೆಣ್ಣಿನ ಭಾಗ ಬೇರೆ ಇರ್ತದೆ. ಕಣ್ಣಿರುವಂತಹ ಭಾಗ ಹೆಣ್ಣಿನ ಭಾಗವಾಗಿರ್ತದೆ, ಕಂಡು ಇಲ್ಲದೆ ಇರತಕ್ಕಂತಹ ಭಾಗ ಗಂಡಿನ ಭಾಗವಾಗಿರ್ತದೆ. ಆ ಗಂಡು ಗರಟೆ ಅರ್ಥಾತ್ ಚಿಪ್ಪಿನಲ್ಲಿ ವಿಶೇಷವಾಗಿ ಕೆಂಪು ನೀರನ್ನು ಮಾಡಿ ಅದನ್ನು ದೃಷ್ಟಿಯನ್ನು ತೆಗೆದು ಹೊರಭಾಗದಲ್ಲಿ ಚೆಲ್ಲಿದಾಗ ಬಂದಿರತಕ್ಕಂತಹ ಸಮಸ್ತ ದೃಷ್ಟಿದೋಷವೂ ಸಹಿತವಾಗಿ ಪರಿಹಾರವಾಗ್ತದೆ. ಈ ರೀತಿಯಲ್ಲಿ ಮಾಡಿಕೊಳ್ಳುವುದರಿಂದ ನಮ್ಮ ಸಂಸ್ಕಾರ ಸಂಸ್ಕೃತಿಗೆ ಅನುಗುಣವಾಗಿ ನಮ್ಮ ದೇಹದ ರಕ್ಷೆಯನ್ನು ಮಾಡಿಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಮಾಡಿಕೊಳ್ಳಿ, ಶುಭವಾಗ್ತದೆ. ಇಂತಹ ಸಂದರ್ಭ ಏನಾದರೂ ನಿಮಗೆ ಆಗಿದ್ದಲ್ಲಿ ಈ ರೀತಿಯಲ್ಲಿ ಮಾಡಿಕೊಳ್ಳುವುದರಿಂದ ಅನುಕೂಲವಾಗ್ತದೆ. ಮಾಡಿಕೊಳ್ಳಿ, ಶುಭವಾಗ್ತದೆ.